ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೀರ್ತಿ ಕ್ಲ್ಯಾಪ್ಸ್ ಮಾಡಿ ಏನೋ ಕೈಯಲ್ಲಿ ಸನ್ನೆ ಮಾಡ್ತಾಳೆ. ಆಗ ಅಲ್ಲಿಗೆ ಮಹಾದೇವ ಬರ್ತಾನೆ. ಶಾಕ್ನಿಂದ ಎಲ್ಲರೂ ಅವನ್ನೇ ನೋಡ್ತಾರೆ. ಇವರು ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕಲ್ವ ಆಂಟಿ? ಪಾಪ ನಿಮ್ಮ ಕೈಗೆ ಸಿಕ್ಕಿ ಇನ್ನೂ ಬದುಕಿದ್ದಾರೆ ಅಂದರೆ ಇವರದ್ದು ಗಟ್ಟಿ ಜೀವನ ಇರುತ್ತೆ ಬಿಡಿ. ನಿಮಗೆ ಎಲ್ರಿಗೂ ಇವ್ರು ಯಾರು ಅಂತ ಗೊತ್ತು ಅಂತ ಅಂದ್ಕೊಂಡಿದ್ದೀನಿ, ಆದರೂ ಹೇಳ್ತೀನಿ. ಇವರು ಬೆಟ್ಟದ ಮಹಾದೇವಯ್ಯ. ನಾನು ಬೆಟ್ಟದ ಮೇಲೆ ಫಿಕ್ಸ್ ಮಾಡಿದ ಕ್ಯಾಮೆರಾ ಇವರಿಗೆ ಸಿಕ್ಕಿದ್ದು. ಒಂದು ಲೆಕ್ಕದಲ್ಲಿ ಕಾವೇರಿ ಆಂಟಿ ಮಾಡಿರೋ ಅನಾಚಾರ್ಯಗಳಿಗೆಲ್ಲ ಇವರು ಐ ವಿಟ್ನೆಸ್ ಅಂತಾಳೆ ಕೀರ್ತಿ. ಏಯ್ ಕೀರ್ತಿ, ಇಷ್ಟು ಹೊತ್ತು ರೌಡಿಗಳನ್ನು ಕರ್ಕೊಂಡು ಬಂದು ಸಾಕ್ಷಿ ಅಂತ ಹೇಳಿದ್ದಾಯಿತು, ಈಗ ತಲೆ ಕೆಟ್ಟವನ್ನ ಕರ್ಕೊಂಡು ಬಂದಿದ್ಯಾ? ಅವನು ಯಾವಾಗ ಏನು ಹೇಳ್ತಾನೆ ಏನು ಮಾಡ್ತಾನೆ ಅಂತ ಅವನಿಗೆ ಗೊತ್ತಿರಲ್ಲ, ಅಲ್ಲೇನು ನಡೀತು ಅಂತ ಅವನು ಹೇಳ್ತಾನ ಅಂತಾರೆ ಕೃಷ್ಣಕಾಂತ್. ಖಂಡಿತ ಹೇಳ್ತಾನೆ ಅಂಕಲ್, ಅವ್ರ ಹತ್ರ ಅಂತೂ ಸುಳ್ಳು ಹೇಳಿ ಏನೇನೋ ಸಾಕ್ಷಿ ಹೇಳ್ಸೋಕ್ಕಾಗಲ್ಲ, ಅವ್ರು ಏನು ನೋಡಿದ್ರು ಅದನ್ನೇ ಹೇಳ್ತಾರೆ ಅಂತಾಳೆ ಕೀರ್ತಿ. ಇವನೇನು ಹೇಳ್ತಾನೆ, ಇವನಿಗೆ ನನ್ನ ಕಂಡ್ರೆ ಆಗಲ್ಲ, ನನ್ನನ್ನು ಸಾಯಿಸೋಕೆ ಬಂದಿದ್ದ, ಅದು ನನ್ನ ಮನೇಲಿ, ಅಂಥದ್ರಲ್ಲಿ ಇವನ ಮಾತನ್ನೆಲ್ಲ ನಾವು ಕೇಳಬೇಕಾ? ಇದನ್ನು ಮನೆ ಅಂದ್ಕೊಂಡಿದ್ಯೋ ಅಥವಾ ತಲೆ ಕೆಟ್ಟವ್ರ ಆಸ್ಪತ್ರೆ ಅಂದ್ಕೊಂಡಿದ್ಯೋ ಅಂತಾಳೆ ಕಾವೇರಿ. ಅತ್ತಿಗೆ, ಅವಳು ಏನು ಮಾಡಿದ್ರು ಅದಕ್ಕೆ ಅಡ್ಡ ಬರ್ತಿದ್ದೀರಲ್ಲ ನೀವು, ಸರಿಯಾಗಿದ್ದೀರಾ ಅಂದಮೇಲೆ ಅವಳು ಯಾರನ್ನಾದರೂ ಕರ್ಕೊಂಡು ಬರಲಿ ಬಿಡಿ, ನಿಮಗೇನು ಅಂತಾಳೆ ಸುಪ್ರೀತಾ. ನೀವು ಹೇಳಿ ಮಹಾದೇವಯ್ಯ, ಅವತ್ತು ಏನೇನು ನೋಡಿದ್ರಿ ಹೇಳಿ ಅಂತಾಳೆ ಕೀರ್ತಿ. ಮಹಾದೇವ, ಬೆಟ್ಟದ ಮಹಾದೇವ, ದೊಡ್ಡ ಬೆಟ್ಟ ಮಾದಪ್ಪನ ನಾಗಮಲೆಯಂಥ ಬೆಟ್ಟ, ಬೆಟ್ಟದ ಮೇಲೆ ಆಕಾಶನೇ ಮಂಟಪ, ಆಕಾಶದ ಕೆಳಗೆ ಇನ್ನೊಂದು ಮಂಟಪ. ಇವಳು ರಾಕ್ಷಸಿ, ಹೆದರಿಸ್ತಾಳೆ, ಬಂದೂಕ ತೋರಿಸ್ತಾಳೆ, ಬೆಟ್ಟದಿಂದ ತಳ್ತಾಳೆ, ಸಾಯಿಸ್ತಾಳೆ, ನನ್ನ ಕಾಪಾಡಿ ನೀನೇ ಕಾಪಾಡಿ, ನನ್ನ ಕಾಪಾಡಿ ಅಂತಿದ್ದವಳು ನೀನೇ, ಇವಳು ಕೆಟ್ಟವಳು, ಕಾಪಾಡಿ ಅನ್ನೋರನ್ನು ಸಾಯಿಸ್ತಾಳೆ ಅಂತಾನೆ ಮಹಾದೇವ. ಇವನು ಹೇಳಿದ್ದು ಯಾರಿಗಾದರೂ ನಯಾ ಪೈಸಾ ಅರ್ಥ ಆಯ್ತಾ? ಬಾಯಿಗೆ ಬಂದಂಗೆ ಬೊಗಳುತ್ತಿದ್ದಾನೆ ಅಂತಾಳೆ ಕಾವೇರಿ. ಹಾಂ, ಮೂರನೇ ಕಣ್ಣು ಸತ್ಯದ ಕಣ್ಣು, ಅದರಲ್ಲಿದೆ ಇವಳು ತಳ್ಳಿದ್ದು, ನಾನು ನೋಡಿದ್ದು ಮೂರನೇ ಕಣ್ಣು ಸತ್ಯದ ಕಣ್ಣು ಅಂತಾನೆ ಮಹಾದೇವ. ಮೂರನೇ ಕಣ್ಣು ಅಂದರೆ ಕ್ಯಾಮರಾನ ಅಂತಾಳೆ ಸುಪ್ರೀತಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.